ಪರಿಶಿಷ್ಟ ಜಾತಿ ಉಪಜಾತಿಗಳ ಸಮಗ್ರ ಸಮೀಕ್ಷೆಗೆ ಮೇ 5ರಿಂದ ಪ್ರಾರಂಭ. ಗಣತಿದಾರರು ಮನೆ ಬಳಿ ಬಂದಾಗ ನಿಮ್ಮ ಉಪಜಾತಿಗಳನ್ನು ನಮೂದು ಮಾಡಿ: ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್.ಎ. ವೆಂಕಟೇಶ್. ಪರಿಶಿಷ್ಟ ಜಾತಿಯ 101 ಉಪಜಾತಿಗಳ ಜನಸಂಖ್ಯೆ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮೇ 5ರಿಂದ 23ರವರೆಗೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್.ಎ. ವೆಂಕಟೇಶ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಈ ಸಮೀಕ್ಷೆ ಕೈಗೊಳ್ಳಲಾಗುತ್ತಿದ್ದು, ನಿಖರ ದತ್ತಾಂಶಗಳ ಆಧಾರದಲ್ಲಿ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ಮುಂದಾಗಿದೆ ಎಂದು ತಿಳಿಸಿದರು. ಮೇ 5ರಿಂದ 17ರವರೆಗೆ ಅಧಿಕಾರಿಗಳು ಪರಿಶಿಷ್ಟ ಜಾತಿಯ ಎಲ್ಲ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಿದ್ದಾರೆ. ಬಳಿಕ ಮೇ 19ರಿಂದ 21ರವರೆಗೆ ಬೂತ್ ಮಟ್ಟದಲ್ಲಿ ದಾಖಲೆ ಸಲ್ಲಿಸುವ ವ್ಯವಸ್ಥೆ ಮಾಡಲಾಗಿದೆ. ನಗರ ಪ್ರದೇಶದವರು ಆನ್ಲೈನ್ ಮೂಲಕ ಸಹ ವಿವರ ನೀಡಬಹುದು ಎಂದರು. ಇನ್ನು ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯವರು ತಮ್ಮ ನಿಖರ ಉಪಜಾತಿಯನ್ನು ಸ್ಪಷ್ಟವಾಗಿ ದಾಖಲಿಸಿಕೊಳ್ಳಬೇಕೆಂದು ಅವರು ಮನವಿ ಮಾಡಿದರು. ತಮ್ಮ ಉಪಜಾತಿ ವಿವರ ನಿಖರವಾಗಿ ನಮೂದಿಸಬೇಕು. ಇದು ಸಾಮಾಜಿಕ ನ್ಯಾಯದ ಸಾಧನೆಗೆ ಅಗತ್ಯವಾದ ಹಂತವಾಗಿದೆ ಎಂದರು. ಹಿರಿಯ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ನೀಡಿರುವ ಮಧ್ಯಂತರ ವರದಿಯ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ದತ್ತಾಂಶಗಳ ಅಗತ್ಯವಿದ್ದು, ಸಮೀಕ್ಷೆಯನ್ನು ಯಶಸ್ವಿಗೊಳಿಸಲು ಎಲ್ಲರೂ ಸಹಕರಿಸಬೇಕೆಂದು ಕರೆ ನೀಡಿದರು. ದಲಿತ ಸಂಘರ್ಷ ಸಮಿತಿಯು ಯಾವತ್ತೂ ಬಡವರ ಹಿತಕ್ಕಾಗಿ ಹೋರಾಟ ನಡೆಸಿದ್ದು, ಈ ಸಮೀಕ್ಷೆಯು ಪಕ್ಷಾತೀತವಾಗಿದೆ. ಯಾವುದೇ ಸಮುದಾಯ ಭಯಭೀತರಾಗುವ ಅಗತ್ಯವಿಲ್ಲ. ಎಲ್ಲರೂ ಆಗ್ರಹಪೂರ್ವಕವಾಗಿ ಭಾಗವಹಿಸಿ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕೆಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಸಿಎಂ ಮುನಿಕೃಷ್ಣಪ್ಪ, ಡಿಎಂ ವೆಂಕಟೇಶ್, ಕಾಚಹಳ್ಳಿ ಮುನಿಕೃಷ್ಣಪ್ಪ, ಬಳುವನಹಳ್ಳಿ ಮುನಿಕದಿರಪ್ಪ, ನಾಗನರಸಿಂಹ, ನಾರಾಯಣಸ್ವಾಮಿ, ಮುತ್ತೂರು ರಾಮಕೃಷ್ಣಪ್ಪ, ನಗರ ಸಂಚಾಲಕ ರಾಮಚಂದ್ರ ಮತ್ತಿತರರು ಉಪಸ್ಥಿತರಿದ್ದರು.
ಇದೇ ತಿಂಗಳು 5ನೇ ತಾರೀಕಿಂದ 23ನೇ ತಾರೀಕುವರೆಗೂ ಪರಿಶಿಷ್ಟ ಜಾತಿಯಲ್ಲಿನ 101 ಉಪಜಾತಿಗಳ ಜನಸಂಖ್ಯೆಯನ್ನು ತಿಳಿಯಲಿಕ್ಕೋಸ್ಕರ ಇವತ್ತು ಜಾತಿ ಜನಗಣತಿ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿಸ್ತಾ ಇದೆ ಕರ್ನಾಟಕ ಸರ್ಕಾರ. ಏನು ಸುಪ್ರೀಂ ಕೋರ್ಟ್ ಕಳೆದ 3-4 ತಿಂಗಳ ಹಿಂದೆ ಒಳ ಮೀಸಲಾತಿ ವಿಚಾರವಾಗಿ ಹೊರಡಿಸಿದ್ದ ಆದೇಶದ ಅನ್ವಯ ನಮ್ಮ ಪಕ್ಕದ ರಾಜ್ಯವಾದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತೆ ತಮಿಳುನಾಡು ಏನು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಮುಂದಡಿಯನ್ನ ಇಟ್ಟಿದ್ವೋ, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಏನು ನಿಖರವಾದ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡಿ ಒಳ ಮೀಸಲಾತಿಯನ್ನು ಆಯಾ ರಾಜ್ಯ ಸರ್ಕಾರಗಳು ಜಾರಿ ಮಾಡಲಿಕ್ಕೆ ಯಾವುದೇ ಕಾನೂನು ತೊಡಕಿಲ್ಲ, ಪರಮಾಧಿಕಾರವನ್ನು ನೀಡಲಾಗಿದೆ ಅಂತ ಆದೇಶ. ಅದರಂತೆ ನಮ್ಮ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ರವರ ಏಕ ಸದಸ್ಯ ಆಯೋಗವನ್ನ ರಚನೆ ಮಾಡಿತ್ತು. ಅವರು ಮೊನ್ನೆ ಒಂದು ಮಧ್ಯಂತರ ವರದಿಯನ್ನ ನೀಡಿದ್ದಾದ್ಮೇಲೆ ಮತ್ತೆ 2 ತಿಂಗಳು ಟೈಮ್ ತಗೊಂಡ್ರು ನಿಖರವಾದ ದತ್ತಾಂಶಗಳನ್ನ ಪಡೀಲಿಕ್ಕೆ. ಅದರಂತೆ ಈಗ 5ನೇ ತಾರೀಕಿಂದ ಸಮೀಕ್ಷೆ ಪ್ರಾರಂಭವಾಗ್ತಾ ಇದೆ. ಆ ಪರಿಶಿಷ್ಟ ಜಾತಿಯ ಎಲ್ಲಾ ಉಪಜಾತಿಗಳ ಬಂಧುಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ಅಧಿಕಾರಿಗಳು 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಪ್ರತಿ ಪರಿಶಿಷ್ಟ ಜಾತಿಯ ಪ್ರತಿಯೊಂದು ಮನೆಗೂ ಕೂಡ ಬರ್ತಾರೆ. ಬಂದಂತ ಸಮಯದಲ್ಲಿ ಈಗ ಇಷ್ಟು ದಿನ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಈ ತರ, ಆಮೇಲೆ ಲಂಬಾಣಿಸಲ್ಲಿ ಲಂಬಾಣಿ, ಲಂಬಾಡ, ಲಂಬಾಡಿ, ಲಮಾಣಿ, ಸುಗಾಲಿ, ಸುಗಾಲಿ ಈ ತರ, ಬೋವಿಸಲ್ಲಿ ಬೋವಿ, ವಡ್ಡೆ, ವಡ್ಡರ್, ವಡ್ಡರ್, ಇನ್ನೊಂದು ಈ ತರ ಎಲ್ಲ ಬೇರೆ ಬೇರೆ, ವಲಯ, ವಲಯರ್, ವಲಯ, ಈ ತರ ಛಲವಾದಿ, ಚೆನ್ನಯ್ಯ, ಕೊರಮ, ಕೊರವರು, ಕೊರವರ, ಈ ತರ ನೋಡಿ ಈ ಪಟ್ಟಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ನಮೂದನ್ನ ಮಾಡ್ತಾ ಇದ್ವು. ಈಗ ಸರ್ಕಾರಕ್ಕೆ ಒಂದು ನಿಖರವಾದ ಅಂಕಿಅಂಶ ಬೇಕಾಗಿರೋದ್ರಿಂದ ಮಾದಿಗ ಇದ್ರೆ ನಿಖರವಾಗಿ ಮಾದಿಗ ಅಂತಾನೆ ಬರ್ಸ್ಬೇಕು. ಅಧಿಕಾರಿಗಳ ಏನು ಅವರು ದಾಖಲೆಗಳನ್ನ ತಗೊಂಡ್ಬರ್ತಾರೆ, ಆ ಕಾಲಮ್ಗಳಲ್ಲಿ ಮಾದಿಗ ಅಂತ ಪರ್ಟಿಕ್ಯುಲರ್ ಆಗಿ ಬರ್ಸ್ಬೇಕು ಮಾದಿಗರಾಗಿದ್ರೆ. ಆಮೇಲೆ ವಲಯ ಆಗಿದ್ರೆ ಪರ್ಟಿಕ್ಯುಲರ್ ಆಗಿ ವಲಯ ಅಂತಾನೆ ನಮೂದು ಮಾಡಬೇಕು. ಬೇರೆ ಬೇರೆ ನಾವು ಹಿಂದೆ ಹೇಳ್ದಂಗೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅದನ್ನೆಲ್ಲ ಬಿಟ್ಟು ಮಾದಿಗ, ವಲಯ ಇದೇ ತರಾನೇ ನಮೂದು ಮಾಡ್ಬೇಕು. ಅದೇ ರೀತಿ ಬೇರೆ ಸಮುದಾಯಗಳೇನ್ ಬೋವಿಸಿದ್ದಾರೆ ಅವರು ಕೂಡ ಬೋವಿ ಅಂತಾನೆ ನಮೂದು ಮಾಡ್ಬೇಕು. ಅವ್ರು ಯಾವ ಉಪಜಾತಿಗೆ ಸಂಬಂಧಪಟ್ಟಿದ್ದಾರೋ ನಿಖರವಾಗಿ ಅದನ್ನೇ ಅಧಿಕಾರಿಗಳ ಬಳಿ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ನಾವು ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಈ ತಾಲೂಕಿನ ಎಲ್ಲಾ ಪರಿಶಿಷ್ಟ ಜಾತಿಯ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. 17ನೇ ತಾರೀಕು ತನಕ ಈ ತರ ಒಂದು ಆಪ್ಷನ್ ಇದ್ರೆ, 19ರಿಂದ 21ನೇ ತಾರೀಕು ತನಕ ಇನ್ನೊಂದು ಆಪ್ಷನ್ ಇದೆ. ಅದೇನಂತಂದ್ರೆ ಬೂತ್ ವೈಸ್, ಈಗ ಪ್ರತಿಯೊಂದು ಬೂತ್ ನ BLO ಇದಾರಲ್ವಾ, ಅವರು ಒಂದತ್ರ ಒಂದು ಯಾವ್ದೋ ಒಂದು ಸ್ಥಳನ ಆಯ್ಕೆ ಮಾಡ್ಕೊಂಡು ಅಲ್ಲಿರ್ತಾರೆ. ಸ್ಕೂಲ್ ಅಥವಾ ಗ್ರಾಮ ಪಂಚಾಯತಿನ ಅಥವಾ ಇನ್ನೊಂದು ಯಾವ್ದೋ ಒಂದು ಆಫೀಸ್, ಮನೆ, ಆ ತರ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಇರ್ತಾರೆ. ಅಲ್ಲಿ ಹೋಗಿ ನಮ್ಮ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ನಾವು ಮಾದಿಗನೋ, ವಲಯನೋ, ಬೋವಿನ, ಇನ್ನೊಂದ ಮತ್ತೊಂದ ಅಂತ ಅಲ್ಲಿ ನಮೂದು ಮಾಡಿಸ್ಬೇಕು 21ರ ತನಕ. 21ರಿಂದ 23ರ ತನಕ ಆನ್ಲೈನ್. ಏನೀಗ ಯಾಕೆ ಆನ್ಲೈನ್ ಆಪ್ಷನ್ ಕೊಟ್ಟಿದ್ದಾರೆ ಅಂತಂದ್ರೆ, ಈಗ ನಗರ ಪ್ರದೇಶಗಳಲ್ಲಿ ಪರಿಶಿಷ್ಟ ಜಾತಿಯ ಜನರು ಬಾಡಿಗೆನೋ ಇಲ್ಲ ಒಳ್ಳೆ ಕಾಲೋನಿಯಲ್ಲಿ ಒಳ್ಳೆ ಮನೆ ಕಟ್ಕೊಂಡು ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಈ ಜಾತಿ ಅಂತ ಪಬ್ಲಿಕ್ ಆಗಿ ಹೇಳ್ಕೊಂಡ್ಬಿಟ್ರೆ ಮುಜುಗರ ಆಗ್ತದೆ, ಇಲ್ಲಿ ಜನ ನಮ್ಮನ್ನ ಸೇರಲ್ಲೇನೋ ಅಥವಾ ಬಾಡಿಗೆ ಮನೆ ಬಿಡಿಸ್ಬಿಡ್ತಾರೇನೋ ಅಂತಕ್ಕಂಥ ಮುಜುಗರಕ್ಕೊಳಗಾಗೋ ಸಂದರ್ಭಗಳಿದ್ರೆ ಅವರಿಗೆ ಒಂದು ಮೊಬೈಲ್ ನಲ್ಲಿ ಆಪ್ ಬಿಟ್ಟಿದೆ ಸರ್ಕಾರ. ಆ ಆಪ್ ಮೂಲಕ ಅವರು ಮೊಬೈಲ್ ನಲ್ಲೇನೆ ಅವ್ರ ಜಾತಿಯನ್ನ ನಮೂದು ಮಾಡ್ತಕ್ಕಂಥ ಒಂದು ಅವಕಾಶವನ್ನ ರಾಜ್ಯ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ನಾವ್ ಯಾಕೆ ಇವತ್ತು ಅವರವರ ಜಾತಿಯನ್ನ ಬರ್ಸ್ಬೇಕಾಗಿದೆ ಅಂತಂದ್ರೆ, ಇದು ಛಲವಾದಿ ಮಹಾಸಭಾ ಇರ್ಬೋದು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಇರ್ಬೋದು, ಮಾದಿಗ ದಂಡೋರ ಇರ್ಬೋದು, ಇವರೆಲ್ಲರೂ ಕೂಡ ಕಳೆದ 30-40 ವರ್ಷಗಳಿಂದ ನಿರಂತರವಾದ ಹೋರಾಟವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ, ಎಸ್ಪೆಷಲಿ ವಲಯ ಮತ್ತು ಮಾದಿಗ ಬಂಧುಗಳಿಗೆ ಏನಿದ್ರಲ್ಲಿ ಅನ್ಯಾಯ ಆಗ್ತಾ ಇತ್ತು, ಸಾಮಾಜಿಕ ನ್ಯಾಯ ಸಿಗ್ತಾ ಇರ್ಲಿಲ್ವೋ, ಜನಸಂಖ್ಯೆವಾರು ಮೀಸಲಾತಿ ಸಿಗ್ತಾ ಇರ್ಲಿಲ್ವೋ, ಆಗ ಅದನ್ನ ಪಡಿಬೇಕಂತ ಹೇಳ್ಬಿಟ್ಟು 30-40 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ವಲಯ ಮತ್ತು ಮಾದಿಗ ಇಬ್ಬರು ಸಹೋದರ ಜಾತಿಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿತ್ತು. ಆವಾಗ ದಲಿತ ಸಂಘರ್ಷ ಸಮಿತಿ ಮುಂದೆ ನಿಂತು ಎರಡೂ ಕಡೆಯ ಮುಖಂಡರನ್ನ, ಬುದ್ಧಿಜೀವಿಗಳನ್ನ ಒಂದು ಕಡೆ ಕುಳ್ಳಿಸ್ಕೊಂಡು, ಇದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಹೋರಾಟ, ನಾವಿಬ್ರು ಕೂಡ ಇದಕ್ಕೆ ಸ್ಪಂದಿಸ್ಲಿಲ್ಲ ಅಂದ್ರೆ ಇಬ್ರಿಗೂ ಅನ್ಯಾಯ ಆಗ್ತದೆ ಅಂತ ಹೇಳಿ ಮನವೊಲಿಕೆ ಮಾಡಿ ದಲಿತ ಸಂಘರ್ಷ ಸಮಿತಿ ಇಬ್ಬರನ್ನು ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿತ್ತು. ಸಂಘರ್ಷ ಸಮಿತಿ ಏನು 1975ರಿಂದ 50 ವರ್ಷಗಳ ಸುದೀರ್ಘ ಹೋರಾಟದಲ್ಲಿ, ಚಳುವಳಿಯಲ್ಲಿ ಎಲ್ಲಾ ಜಾತಿಯ ಬಡವರಿಗೂ ನ್ಯಾಯವನ್ನು ಕೊಡಿಸಿರ್ತಕ್ಕಂಥ ಸಂಘಟನೆ. ಇವತ್ತು ದಲಿತ ಸಂಘರ್ಷ ಸಮಿತಿನೇ ಒಂದು ಜಾತಿ ಪರವಾಗಿ ನಿಂತ್ಕೊಂಡು ಈ ತರ ಇದ್ ಮಾಡಿ ಅಂತ ಹೋರಾಟ ಮಾಡ್ತಕ್ಕಂಥದ್ದಲ್ಲ. ಇವತ್ತು ದಲಿತ ಸಂಘರ್ಷ ಸಮಿತಿಯಿಂದ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಸರ್ಕಾರಕ್ಕೆ ಬೇಕಾಗಿರ್ತಕ್ಕಂಥ ಅಂಕಿಅಂಶಗಳು, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಜನಸಂಖ್ಯೆವಾರು ಆಯಾ ಜಾತಿಗಳಿಗೆ ಸಲ್ಲಬೇಕಂತಕ್ಕಂಥದ್ದು ಬಿಟ್ರೆ, ಮುಂದಿನ ದಿನಗಳಲ್ಲಿ ನಾವು ದಲಿತ ಚಳುವಳಿ, ದಲಿತ ಸಂಘರ್ಷ ಸಮಿತಿ ಎಲ್ಲಾ ಜಾತಿ ಬಡವರ ಪರವಾಗಿ ಕಳೆದ 50 ವರ್ಷಗಳಿಂದ ಹೇಗೆ ಹೋರಾಟ ಮಾಡ್ಕೊಂಡು ಬಂದಿದ್ವೋ, ಮುಂದೆ ಕೂಡ ಎಲ್ಲಾ ಜಾತಿಯ ಬಡವರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನ ದಲಿತ ಸಂಘರ್ಷ ಸಮಿತಿ ಮಾಡ್ತದೆ. ಅದರಿಂದ ಯಾವುದೇ ಜಾತಿಯ ಜನರು ಇದರಿಂದ ಭಯಭೀತರಾಗಬೇಕಾಗಿಲ್ಲ. ಆಮೇಲೆ ಇಲ್ಲೇನೋ ಅನ್ಯಾಯ ಆಗ್ತದೆ ಅಂತಕ್ಕಂಥ ಯೋಚನೆನೂ ಮಾಡ್ಬೇಕಾಗಿಲ್ಲ. ಇದೆಲ್ಲ ಪಕ್ಷಾತೀತವಾಗಿ ಎಲ್ಲಾ ಜಾತಿಯ ಎಲ್ಲಾ ಬಡವರ ಪರವಾಗಿ ಎಲ್ಲಿ ದೌರ್ಜನ್ಯ ಆಗ್ತದೋ, ಎಲ್ಲಿ ಅನ್ಯಾಯ ಆಗ್ತದೋ, ಎಲ್ಲಿ ಶೋಷಣೆ ಆಗ್ತದೋ ಅವ್ರ ಪರವಾಗಿ ಹೋರಾಟವನ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ.